ನಮ್ಮ ಹಣೆ ಬಾರ ಕಾಪಾಡ ಸೊನ್ನರಿ ಸಿದ್ದೇಶ್ವರ ಎಂತಾದ ನಮ್ಮ ಹಣೆ ಬಾರ ಕಾಪಾಡವಳ ಶಂಕರ ತೋರಪ್ಪ ಗುರುವೆ ಕನ್ನಿಕರ ದಾರಿ ತೋರಿ ನೀಡಪ್ಪ ಸರ.
ಎಂತಾದೋ ನಮ್ಮ ಹಣೆ ಬಾರ ಕಾಪಾಡು ಸೊನ್ನರ ಸಿದ್ದೇಶ್ವರ. ಎಂತಾದೋ ನಮ್ಮ ಹಣೆ ಬಾರ ಕಾಪಾಡು ಸೊನ್ನರ ಸಿದ್ದೇಶ್ವರ.
ಕಾ
ತೋರಪ್ಪ ಗುರುವೇ ಕನಿಕರ ದಾರಿ ತೋರಿ ನಾಡಪ್ಪ ಸಾಕಾರ.
ಮತ್ತೆ ಊರಿಗೆ ಬರಗಾಲ ಹೆತ್ತು ಬಾಳ ಬೇಕಾರ ಮೆವ್ವ ನೀರ ಇಲ್ಲದೆ ಮರಗ್ಯಾವ ಏಳ ನೂರ ಕಿಲ್ಲಾರ. ಏ ಭರಮತಿ ಊರಿಗೆ ಬರಗಾಲ ಬೆತ್ತು ಬಾಳ ಬೇಕಾರ ಮೆವ್ವ ನೀರ ಇಲ್ಲದೆ ಮರಗ್ಯಾವ ಏಳ ನೂರ ಕಿಲ್ಲಾರ.
ದುಃಖ ಮಾಡತಾರ ಗೌಡಾರ ಹೆಂಗ ಕಳ್ಳಿಯುನ್ನು ಕಷ್ಟದ ಭಾರ.
ಪದ ಬಾರ
ದುಃಖ ಮಾಡತಾರ ಗೌಡಾರ ಹೆಂಗ ಕಳ್ಳಿಯುನ್ನು ಕಷ್ಟದ ಭಾರ. ಹೊಂಟಾರೋ ಹೊಡ್ಕೊಂಡ ಕಿಲ್ಲಾರ ಇಟ್ಟಾರೋ ಬಾರ ಮತಿ ಊರ.
ಇಲ್ಲ ಎಂತಾದ ನಮ್ಮ ಹಣೆ ಬಾರ ಕಾಪಾಡು ಬೌಳ ಶಂಕರ. ಎಂತಾದ ನಮ್ಮ ಹಣೆ ಬಾರ ಕಾಪಾಡು ಸೊನ್ನರಿಸಿದ್ದೇಶ್ವರ.
ಏ
ತೋರಪ್ಪ ಗುರುವೇ ಕನಿಕಾರ, ದಾರಿ ತೋರಿ ನೀಡಪ್ಪ ಸಕಾರ.
ಹಲೋ,
ಯಾಕೆವ ತರಬದಿಗಳೇ?
ಯಾಕೋ ನಿನಗೇನಾಯ್ತು?
ಹಲೋ,
ಅದಕ್ಕ ತಮ್ಮ
ಏನಾಗ್ಯದಿವ?
ಹಾದ ಸಂದಿನೊಳಗ
ಆ ಆದ ಸಂದಿನೊಳಗ
ನೀ ಚಂದಾಗಿ ಮಾತಾಡು.
ಏನಾಗ್ಯದಿವ ಮಾತ
ಅಕ್ಕೋರಿ ಒಂದು ಮಾತು ಹೇಳಿದ್ದೇವೆ ನಾವು.
ಹೇಳಿರ್ಲೆ, ಬಹಳ ಚಂದ ಒತ್ತು ಕೊಟ್ಟು ಹೇಳಿದ್ರಿ ಮಾತ ಅಕ್ಕವ್ರಿಗೆ.
ಹೆಂಗ ಒತ್ತು ಕೊಟ್ಟು ಹೇಳಿದೇವ?
ಅಂದ್ರ ಮ್ಯಾಲ ರ ಮಾಡಿ ತಳಗೊಂದ್ ಟೆಮ್ ಕೊಟ್ರಿ ಏನಾಗ್ತದೋ? ಹೆಂಗ ಒತ್ತು ಕೊಟ್ಟು ಹೇಳುದದ?
ಅದಕ್ಕ ತಮ್ಮ ಮಣ್ಣೂರ ರೇಣುಕ ಅನ್ನೋದೇ ರೇಖಾ ಅಂದ್ಯಕ್ಕ.
ಅವ್ರ ಏನಂದ್ರಿ ಅಕ್ಕೋರು? ಹಾ ಹಾ ಶ
ಅದಕ್ಕ ನಾನು ಊರ ಹೆಸರು ಅಲ್ಲಕ್ಕ ಬರ್ಲಾರ ಪಟ್ಟಾಗ ಗೊಬ್ಬರ ಅಂದಿದ್ದ.
ಹಾ
ಅದಕ್ಕ ಹಂಗ ನಮ್ಮ ಅಕ್ಕೋರ್ ಹೇಳ್ತಾರ.
ಏನ್ ತಿಳ್ತಾರವ?
ಅದಕ್ಕ ನಾವ್ ಒಂದು ಮಾತು ಅಂದ್ವಿ, ನಾವು ಒಬ್ಬಕ್ಕೆ ಚೀರ್ದಟ್ಟು ನೀವು ಇಬ್ರು ಚೀರ್ತಿರತ್ತ ಅಂದ್ವಿ.
ಏನು? ಹಾ ಏನತ್ತ?
ಅದಕ್ಕ ಅವ್ರ ಅಂತಾರ, ನಾವು ಮೂರ್ನಾಲ್ಕು ದಿನ ಏಕಟ ಹಾಡ್ಕಿ ಮಾಡಿದೇವಿ, ಅದಕ್ಕೆ ಸೂರ್ ಬಿದ್ದಾದ.
ಹೌದು, ಏನು ಸೂರು?
ಅಕ್ಕ ನೀನೇ ಬಾಯಿಲೆ ಹೇಳ್ತಿ ಒಂಬತ್ತು ವರ್ಷ ಹಾಡ್ಕಿ ಮಾಡಿದೇವತ್ ಹೇಳಿ.
ಹಾ ಹಾ ಹಾ
ಅದಕ್ಕ ನಾವ್ ಇನ್ನ ಈಗ ಒಂದು ದೀಡ್ ವರ್ಷನೂ ಆಗಿಲ್ಲ ಚಾಲು ಮಾಡಿ.
ಹೌದು, ಎಷ್ಟೋ ಮ್ಯಾಳಗಳು ಸಿಕ್ಕು ಎಲ್ಲೆಲ್ಲಿ ಒದ್ದಾಡಿ ಏನೇನೋ ಆಗಿ ಹೋಲಗತ್ತಾವ ಕರೆ.
ಅದಕ್ಕ
ನಾವ್ ಅನ್ನೋದಿಲ್ಲದ ಬಾಯ್ದೆ ಇಲ್ರಿ. ಹೊಸದಾಗಿ ಗಂಟು ಬಿದ್ದಾರ ಅಂದ್ರ ರಂಸು ಕರ್ತವ್ಯ ನಮ್ಮ ಮಠ ಮನೆಯವ್ರದ್ದು ಐತಿ.
ಹೆಂಗ ರಂಬಿಸ್ತೇವ?
ಬಹಳ ಚಂದ ರಂಸುದೇವ.
ಮೊದಲಿಗೆ ಏನ್ ಮಾಡಿದೇವನು?
ಹಾ ಹಾ ಹೌದು.
ಅದಕ್ಕ ಮೊಟ್ಟ ಮೊದಲಿಗೆ ನಿಮಗ ಕರ್ಗು ಅಂದಿತ್ತಿಲ್ಲ, ಬೆಳಗು ಅಂದಿತ್ತಿಲ್ಲ, ಕೆಂಪನು ಅಂದಿತ್ತಿಲ್ಲ.
ಹಾ ಹೌದಾ?
ಅದು ಎಲ್ಲ ಮಾತಾಡ್ದವ್ರು ನೀವೇ.
ಹಾ ಹಾ ಇರ್ಲಿ.
ಅದಕ್ಕ ಇರ್ಲಿ.
ಹೌದು.
ಅಕ್ಕವ್ರು ಒಂದು ಮಾತು ಹೇಳಿದ್ರು ಅವ್ರು, ಇನ್ ಮೂರ್ನಾಲ್ಕು ದಿನ ಹಾಡ್ಕಿ ಮಾಡಿದೇವಿ, ಅದಕ್ಕೆ ಸೂರ್ ಬಿದ್ದಾದ.
ಏನ್ರಿ ಬಾ? ಹಾ ಹಾ
ಇವು ಯಾರಿಗ್ ಕರ್ಸಲಗತ್ತೀರಿ ಅಕ್ಕೋರ?
ಹಾ ಇರ್ಲಿ ಇರ್ಲಿ ಹೊಸ್ದಾಗ.
ಯಾಕಪ್ಪ ಅಂತಂದ್ರ ಆರನೇ ತಿಂಗಳದಾಗ ನಾವು ಏಕಟ್ಟ ಕಾರ್ಯಕ್ರಮ ಮಾಡಿದೇವಿ.
ಹಾ ಹಾ ಇಲ್ಲ, ಏಸಾಗ್ಯಾವ ಅನ್ನೋದು ಲಿಸ್ಟೇ ಬರ್ತದಲ್ಲ, ಯಾರು ಹೇಳೋದ್ ಕಾರಣ ಇಲ್ಲ.
ಅದಕ್ಕ ನೀವು ಬಾಯಿಲೆ ಹೇಳ್ತೀರಿ ಖರೆ ಅದ.
ಹೌದು. ಹಾ ಹಾ
ಈಗ ಇಲ್ಲಿ ಕಾರ್ಯಕ್ರಮ ಆದತ್ ಹೇಳಿ ಗೊತ್ತಾಗ್ಬೇಕಾದ್ರ ಕುತ್ತಲ್ಲೇ ಗೊತ್ತಾಗ್ತದ ಫೋನ್ಯಾಗ.
ಹೌದು, ನಮ್ಮ ಅಣ್ಣವ್ರು ಎದಕ್ ಬಂದಿರ್ತಾರೆ, ಇವ್ರ ಹೆಸರು ಎಲ್ಲ ಈ ಸದ್ಯ ಇಂತಲ್ಲಿ ನಡ್ದವ ಅಂತ ಹೇಳಿ ಕೊಡ್ತಾರ ಅವ್ರು. ಇದೇ ಊರಾಗ, ಇದೇ ತಾಲೂಕ, ಇದೇ ಜಿಲ್ಲಾ, ಇಂತ ಊರೊಳಗೆ ನಡ್ದವತ್, ಎಲ್ಲಿ ನಡ್ದವ ಅನ್ನೋದು ಕೂನ ಆಗ್ತದ.
ಅದಕ್ಕ ಇನ್ನೊಂದು ಮಾತು ಏನ್ ಹೇಳೋದಪ್ಪ ಅಂತಂದ್ರ,
ಹೌದು. ಇನ್ನೊಂದು ಮಾತು ಹೇಳಿದ್ರ ಅವ್ರು, ನಮ್ಮ ಹವಾ ಬೆಳಗಾವ್ ಜಿಲ್ಲಾದಾಗ ಕೇಳ್ರಿ ಅಂದಾರ ಅವ್ರು. ಹೌದು, ಹಂಗ್ ಕೇಳೋದಿಲ್ಲ ಅದು, ತಾಲೂಕ್ ಬಿಟ್ಟು ತಾಲೂಕು ದೊಡ್ಡ ಮಾತು ಅದ.
ಅದಕ್ಕ ಭಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಇರ್ಲಿ, ಬೆಳಗಾಗ್ಯದ.
ಅಷ್ಟು ನಿಮ್ಮದು ಇತ್ತಪ್ಪ ಅಂತಂದ್ರ ಹಗಲು ರಾತ್ರಿ ಇಲ್ಲೇ ಹಾಡೋದು.
ಹಾ ಹೌದು, ಇಲ್ಲಿ ಅಲ್ಲ, ಹಗಲ ರಾತ್ರಿ ಇಪ್ಪತ್ನಾಲ್ಕು ಗಂಟೆ ಎಟ್ಟು ನಾವು ಹಲಬ್ತೇವ ಅಟ್ಟು ಕಂಟಿನ್ಯೂ ಒಬ್ರೇ ಹಲ್ಬೋದು, ಮುಂದಿನ ಒಬ್ರೇ ಹಾಡೋದು, ಹಿಂದಿನ ಒಬ್ರೇ ಹಾಡೋದು.
ಅದಕ್ಕ ಅಷ್ಟು ನಮ್ಮ ಕೋತ ನೀವು ಆಗುದಿಲ್ಲಕ್ಕ.
ಇಲ್ಲ, ನಾವು ಅನ್ನೋದಿಲ್ಲಪ್ಪ.
ಅದಕ್ಕ ತಿಳ್ಕೊಂಡು ಮಾತಾಡ್ರಿ.
ಯಾರು ಫಸ್ಟ್ ದಿಮ್ ಹೊಡೆದ್ ಕೂನ್ ಆಗ್ತದ, ಯಾರು ಎಷ್ಟು ಮಟ್ಟಿಗೆ ಹಾಡ್ಲಾಗತ್ತಾರ, ಎಷ್ಟು ಮಟ್ಟಿಗೆ ಸೂರ್ ಹಚ್ಚಾರ, ಸ್ವಲ್ಪರೇ ಬರ್ಬೇಕಲ್ಲ, ಬಾಳ ಬರುದಿಲ್ಲ ಅಂದ್ರ ಹಾಡಿಗೆ ಚಂದ ಆಗ್ತಾವ.
ಹಾ ಹಾ
ಒಂದ್ ಏರ ಒಂದ್ ಇಳು ಬಿತ್ತಂದ್ರ ಅದು ಎತ್ತಿಗೆ ಬೆಟ್ಟು ಬಾಲ ಒಟ್ಟು ಮುರಿದ್ರೆ ಎತ್ತು ಸಾಲ ಕಲಿಯೋದಿಲ್ಲ ಅದು. ಇರ್ಲಿ, ಬಾಳ ಮಾತಾಡ್ಕತ್ತ ಇರ್ಲಿ, ಈಗ ಹೊತ್ತೊಂಡ್ಲಕ್ ಬಂದ
ಅದಕ್ಕ ಅವರೇ ಒಂದು ಮಾತು ಹೇಳಿದ್ರ ಅವ್ರು, ಎತ್ತ ಎರಿಗಿಳತಿತ್ತ ಕ್ವಾಣ ಕೆರೆಗಿಳತಿತ್ತ.
ಅವ್ರಿಗೆ ಕೂನ ಅವ್ರ ಶಬ್ದ ಇರ್ಲಿ. ಹಾ ಹೌದು.
ಅದಕ್ಕ ಇರ್ಲಿ. ಅದಕ್ಕ ಅವ್ರಿಗೆ ಇನ್ನೊಂದು ಮಾತು ಏನ್ ಹೇಳೋದಪ್ಪ ಅಂತಂದ್ರ, ಅದಕ್ಕ ನಾ ಚೀರಿದಷ್ಟು ನೀವು ಚೀರ್ತೀರಪ್ಪ ಅಂತಂದ್ರ ನನ್ನಷ್ಟು ಏರ್ ಹಾಡಿ ತೋರಿಸ್ರಿ ನೀವು.
ಹಾ ಏನ್ರಿವ? ಹೌದು ಹೌದು, ಇರ್ಲಿ. ಇಂಥ ಬಹಳ ಮಂದಿಗೆ ಆಗಿಲ್ಲ, ಬಲೆ ಬಲೆ ಸೂರಿದವ್ರಿಗೆ ಆಗಿಲ್ಲ ಇವ್ರ ಅಕ್ಕೋರಿಗೆ.
ಅದಕ್ಕ ಏರು ಹಾಡುದಿಲ್ಲ, ಅದನ್ನೂ ಬಿಡು.
ಹಾ
ಹಿಮ್ಮೇಳ ಮುಮ್ಮೇಳ ಒಂದ ಪದ ಹಾಡಿ ತೋರಿಸು ನೀ ಬರ್ರಿ. ಹಾ
ಇರ್ಲಿ ಇರ್ಲಿ, ಈಗೆಲ್ಲ ಇಲ್ಲದ ಹೊತ್ತು ಹೊಡ್ಲಕ್ ಬಂದದ ಈಗ.
ಅದಕ್ಕ ಇರ್ಲಿ, ತಿಳ್ಕೊಂಡು ಮಾತಾಡ್ಬೇಕತ್ತ.
ಹಾ ಮತ್ತ ಮುಂದಿನ ಟೇ ಮುಂದಿನ ಟೇಜ್ನ ಸಿಕ್ಕು ಮುಂದ ಕಮಿಟಿ ಅವ್ರಿಗೆ ಕರ್ರ ಮಾಡಿಬಿಡ್ತಾರ ಅವ್ರೆ, ನೀವ್ ಹಿಂಗ ಹಾಡಿದವ್ರಿಗೆ ಕೂನಿಲ್ಲ. ಹಾ ಇರ್ಲಿ. ಹಾ ಹೌದು. ಹಾ
ಅದಕ್ಕ ಇರ್ಲಿ, ಭಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು ಹೌದು.
ಅದಕ್ಕ ಹೆಂಗ ಅಮೃತ ಬಾಯಿ ಮನೆಯೊಳಗೆದ್ದು ಮಕ್ಕಳಿಗಾಗಿ ಆಧಾರ, ಕೌಣ ಬಾಯಿಗೆ ಜೊತೆಯಲ್ಲಿ
ಹಾ ಹಾ
ಜೊತೆಯಲ್ಲಿ
ಕರ್ಕೊಂಡ ನಡೆದಾರ
ಗೌಡರ
ಏ ಅಮೃತ ಬಾಯಿ ಮನೆಯೊಳಗೆದ್ದುಳು ಮಕ್ಕಳಿಗಾಗಿ ಆಧಾರ, ಕೌಣ ಬಾಯಿಗೆ ಜೊತೆಯಲ್ಲಿ ಕರ್ಕೊಂಡ ನಡೆದಾರ
ಬಾಯಿಗೆ ಜೊತೆಯಲ್ಲಿ ಗೌಡರ.
ತಾಯಿ ಮನದಾಗ ಮರ್ಗಿ ಮರ ಮಾರ, ಮನೆಯ ಕುಂತ ಹಾಕತಳ ಉಸಿರ. ತಾಯಿ ಮನದಾಗ ಮರ್ಗಿ ಮರ ಮಾರ, ಮನೆಯ ಕುಂತ ಹಾಕತಳ ಉಸಿರ.
ಮಾರ ಕತ್ತಲ ಉಸಿರ
ಹೆಟ್ಟಾರ ಗೌಡರು ತಮ್ಮೂರ, ಹೋಗ್ಯಾರ ಅವರು ಬಹಳ ದೂರ.
ಹಾಕ್ಯಾರಲ್ಲ ನಿಮಗ ಬತ್ತಗಿ ಗಟ್ಟೆ ತಲ್ಲ ನಿಲ್ಲ ಹೋಳಿಗೆ. ಹಾಕ್ಯಾರಲ್ಲ ನಿಮಗ ಬತ್ತಗಿ ಗಟ್ಟೆ ತಲ್ಲ ನಿಲ್ಲ ಹೋಳಿಗೆ. ತಂದಿಟ್ಟಿ ಹಕ್ಕ ಕೊರಳಿಗೆ ಅಗರಟ್ಟಿ ನಾಳೆ ನಿಮ್ಮೂರಿಗೆ.
ಗೌಡರು ಹೋಗುದ ನೋಡಿ ಝಕ್ಕಪ್ಪ ಮಾಳಪ್ಪ ಓಡಿ ಬಂದಾರ. ಮಕ್ಕಳ ಮಾರಿ ನೋಡಿ ಗೌಡರು ಹಾಕತಾರೋ ಕಣ್ಣೀರ.
ಕಣ್ಣೀರ
ಗೌಡರು ಹೋಗುದ ನೋಡಿ ಝಕ್ಕಪ್ಪ ಮಾಳಪ್ಪ ಓಡಿ ಬಂದಾರ. ಮಕ್ಕಳ ಮಾರಿ ನೋಡಿ ಗೌಡರ್ ಹಾಕತಾರೋ ಕಣ್ಣೀರ.
ನೋಡಿ ಗೌಡರು ಅರೋ ಕಣ್ಣೀರ.
ಎನ್ನುವದಾರ ಸಣ್ಣ ಕುವರ ಮನಿಯಾಗ ಉಂಡಾಡವರ.
ಆಡವರ ವಾರ ಸಣ್ಣ ಕುವರ
ಎನ್ನುವದಾರ ಕುವರ ಮನಿಯಾಗ ಉಂಡಾಡವರ. ಜಾತ ಜ್ಯೋತಿ ಬೆನ್ನತ್ತಿ ಹೋಗ್ಯಾರ ತೆರಗ್ಯಾರ ಗುಡ್ಡ ಗೌವಾರ.
ಎಂತಾದ ನಮ್ಮ ಹಣೆ ಬಾರ ಕಾಪಾಡ ಸೊನ್ನರಿಸಿದ ಸಾರ. ಎಂತಾದ ನಮ್ಮ ಹಣೆ ಬಾರ ಕಾಪಾಡ ಬೌಳ ಶಂಕರ. ಗೋರಪ್ಪ ಗುರುವೇ ಕನಿಕಾರ ದಾರಿ ತೋರಿ ಆಗಪ್ಪ ಸಾಕಾರ.
ಅಫ್ಜಲಪುರ ತಾಲೂಕ ಮಲ್ಲೂರ್ ಜಗದಾಗ ಗೆದ ಜಾಹೀರ. ದೇವರಾಯ ಮುತ್ಯ ಬಂದು ಅಲ್ಲಿ ಹಾಕಿ ಕುಂತನ ಸರ.
ಅಸಾರ
ಯಾ ಅಫ್ಜಲಪುರ ತಾಲೂಕ ಮಣ್ಣೂರ ಜಗದಾಗ ಗೆದ ಜಾಹೀರ. ದೇವರಾಯ ಮುತ್ಯ ಬಂದು ಅಲ್ಲಿ ಹಾಕಿ ಕುಂತನ ಸರ.
ಅಲ್ಲಿಯ ತಳಸರ
ಭೌರಮ್ಮನ ಕವಿ ಬಳ ಮಧುರ, ಬರಿತಾಳ ಇಲ್ಲದೆ ಕಸರ. ಭೌರಮ್ಮನ ಕವಿ ಬಳ ಮಧುರ, ಬರಿತಾಳ ಇಲ್ಲದೆ ಕಸರ.
ಮಾನ ಕವಿ ಬಾಳ ಮಧುರ.
ಹಾಡ್ತೇವಿ ಇಲ್ಲದೆ ಬ್ಯಾಸರ, ದೇವರದು ನಮಗತಿ ಆಸರ.
ಆಚಾರ ಎಂತಾದ ನಮ್ಮ ಹಣೆ ಬಾರ, ಕಾಪಾಡು ಸೊನ್ನರಿ ಸಿದ್ದೇಶ್ವರ. ಎಂತಾದ ನಮ್ಮ ಹಣೆ ಬಾರ, ಕಾಪಾಡು ಸೊನ್ನರಿ ಸಿದ್ದೇಶ್ವರ. ತೋರಪ್ಪ ಗುರುವೇ ಕನಿಕಾಲ ಹರಿತೋರೆ ಅಗಪ್ಪ ಸಾಕಾರ.
ಅಫಜಲಪುರ ತಾಲೂಕು ಮಣ್ಣೂರ ಜಗದಾಗ ಆಗ್ಯದ ಜಾಹೀರ. ದೇವರಾಯ ಮುತ್ಯ ಬಂದು ಅಲ್ಲಿ ಹಾಕಿ ಕುಂತನ ಅಸರ. ಕಂದ ಭೌರಮ್ಮನ ಭೌರಮ್ಮನ ಕವಿ ಬಹಳ ಮಧುರ, ಬರಿತಾಳ ಇಲ್ಲದೆ ಕಸರ.
ಪೌರಮಾನ ಕವಿ ಬಣ ಮಧುರ,
ಭೌರಮ್ಮನ ಕವಿ ಬಹಳ ಮಧುರ, ಬರಿತಾಳ ಇಲ್ಲದೆ ಕಸರ.
ಹರಿತಾಳ ಇಲ್ಲದೆ ಕಸರ ಹಾಡಿಕೇಳಿ.
ಹಾಡ್ತೇವಿ ಇಲ್ಲದೆ ಬ್ಯಾಸರ, ದೇವರದು ನಮಗತಿ ಆಸರ.
ಎಂತಾದ ನಮ್ಮ ಹಣೆ ಬಾರ, ಕಾಪಾಡ ಸೊನ್ನರಿ ಸಿದ್ದೇಶ್ವರ. ಎಂತಾದ ನಮ್ಮ ಹಣೆ ಬಾರ, ಕಾಪಾಡ ಬೌಳ ಶಂಕರ. ತೋರಪ್ಪ ಗುರುವೇ ಕನಿಕಾರ ಹರಿತೋರೆ ನೀಡಪ್ಪ.